ಆತ್ಮೀಯರೇ, ಈ ದಿನ ಬೆನ್ನು ನೋವಿನ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ ಯಾವೆಲ್ಲ ಯೋಗಾಸನಗಳನ್ನ ಅಭ್ಯಾಸ ಮಾಡಬೇಕು ಎಂಬುದರ ಕುರಿತಾಗಿ ಮಾಹಿತಿ ನೋಡೋಣ. ಮೊದಲನೇದಾಗಿ, ಬೆನ್ನು ನೋವು ಬರಲಿಕ್ಕೆ ಮುಖ್ಯ ಕಾರಣಗಳೇನು? ಬೆನ್ನು ಬರಲಿಕ್ಕೆ ಮುಖ್ಯ ಕಾರಣ ಅಂದರೆ ನಾವು ಒಂದೇ ಜಾಗದಲ್ಲಿ ಕೂತಂಗೆ ಕೂರೋದು, ಆಮೇಲೆ ಸೊಟ್ಟ ಸೊಟ್ಟ ಕೂರೋದು. ಕೆಲವು ಜನ ಹೀಗೆ ಕೂತಿರ್ತಾರೆ, ಇನ್ನು ಕೆಲವು ಜನ ಹೀಗೆ ಕೂತ್ಕೊಳ್ತಾರೆ. ಕೆಲವು ಜನ ಒಂದು ಕಾಲ್ ಮೇಲೆ ಜಾಸ್ತಿ ಭಾರ, ಇನ್ನೊಂದು ಕಾಲ್ ಮೇಲೆ ಜಾಸ್ತಿ ಕಡಿಮೆ ಭಾರ ಹಾಕಿ ನಿಂತ್ಕೊಂಡಿರ್ತಾರೆ. ಹೀಗೆ ಸೊಟ್ಟಾಗಿ ಕೂರೋದು, ಸೊಟ್ಟಾಗಿ ನಿಲ್ಲೋದು, ಸೊಟ್ಟಾಗಿ ಮಲಗೋದು ಈ ಬೆನ್ನು ನೋವಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ. ಸೊಟ್ಟಾಗಿ ಮಲ್ಕೊಳ್ಳೋದಂದ್ರೆ ಕೆಲವು ಜನ ಮಲ್ಕೊಂಡಿರೋದು ನೋಡ್ಬೇಕು ನೀವು, ಹೇಗೆ ಮಲ್ಕೊಂಡಿರ್ತಾರೆ ಅಂದ್ರೆ ಹೀಗೆಲ್ಲ ಮಲ್ಕೊಂಡಿರ್ತಾರೆ. ಹೀಗೆ ಮಲ್ಕೊಳ್ಳೋದ್ರಿಂದ ಇಲ್ಲೆಲ್ಲ ಇಂಬ್ಯಾಲೆನ್ಸ್ ಆಗ್ತದೆ. ಮಲ್ಗಂಗಿದ್ರೆ ಹೀಗೆ ಮಲ್ಕೋಬೇಕು ಅಥವಾ ಅಂಗಾತ್ ಮಲ್ಕೋಬೇಕು. ಆದರೆ ಈ ರೀತಿಯಾಗಿ ಮಲ್ಕೊಳ್ಳೋದು ತಪ್ಪು. ಇನ್ನು ಕೆಲವು ಜನ ಹಿಂಗೆ ಮಲ್ಕೊಂಡಿರ್ತಾರೆ, ಇದರಿಂದನೂ ಕೂಡ ನಮ್ಮ ಬೆನ್ನು ಹುರಿಗೆ ತೊಂದರೆಗಳು ಉಂಟಾಗ್ತವೆ. ಹಾಗಾಗಿ ಮಲಗೋ ಪರಿಕ್ರಮವನ್ನ ನಾವು ಸರಿಯಾಗಿ ತಿಳ್ಕೋಬೇಕು, ಇಲ್ಲಾಂದ್ರೆ ಈ ರೀತಿ ತೊಂದರೆಗಳು ಹೆಚ್ಚಾಗ್ತವೆ. ಇದಾದ್ಮೇಲೆ ನಾವು ಕುಳಿತುಕೊಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ಸರಿಯಾಗಿ ನೇರವಾಗಿ ಕುಳಿತುಕೊಳ್ಳೋದನ್ನ ಕಲಿಬೇಕು. ನೇರವಾಗಿ ಕುಳಿತುಕೊಳ್ಳಿಲ್ಲ ಅಂದ್ರೆ ತೊಂದರೆಗಳು ಉಂಟಾಗ್ತವೆ. ಅದರ ಜೊತೆಗೆ ಆತ್ಮೀಯರೇ, ಮಾನಸಿಕ ಒತ್ತಡಗಳು ಹೆಚ್ಚಾದಾಗಲೂ ಕೂಡ ನಮ್ಮಲ್ಲಿ ಬೆನ್ನು ನೋವು ಬರ್ತದೆ. ಈಗ ನೋಡ್ರಿ, ಅಮೇರಿಕದಲ್ಲಿ ಏನಿದೆ, ರೋಡ್ಗಳೆಲ್ಲ ಬಹಳ ರಬ್ಬರ್ ತರ ಇರ್ತವೆ. ಆದರೂ ಕೂಡ ಅಮೇರಿಕದ ಒಂದು ನಿವಾಸಿಗಳಿಗೆ ಬೆನ್ನು ನೋವಿನ ಸಮಸ್ಯೆ ಹೆಚ್ಚು ಕಾಡ್ತದೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದ್ರೆ ಮಾನಸಿಕ ಒತ್ತಡಗಳು. ಆ ಮಾನಸಿಕ ಒತ್ತಡಗಳು ಅಮೇರಿಕದಲ್ಲಿರ್ತಕ್ಕಂಥ, ಯುರೋಪ್ನಲ್ಲಿರ್ತಕ್ಕಂಥ ಜನರಿಗೆ ಹೆಚ್ಚಾಗಿದ್ದಾವೆ. ಅದಕ್ಕೆ ಆ ಭಾಗದ ಜನರಲ್ಲಿ ಬೆನ್ನು ನೋವಿನ ಸಮಸ್ಯೆನೂ ಕೂಡ ಹೆಚ್ಚಾಗಿದೆ. ಅದಕ್ಕೆ ಮಾನಸಿಕ ಒತ್ತಡಗಳಿಂದ ಮುಕ್ತರಾದಾಗ ಮಾತ್ರ ಬೆನ್ನು ನೋವು ನಿವಾರಣೆ ಆಗ್ತದೆ. ಜೊತೆಗೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾದಾಗ, ಮಲಬದ್ಧತೆ ಉಂಟಾದಾಗ, ಗ್ಯಾಸ್ಟ್ರಿಕ್ಕು ಮತ್ತು ಪಿತ್ತ ಹೆಚ್ಚಿಗೆ ಆದಾಗ, ಅಸಿಡಿಟಿ ಹೆಚ್ಚಿಗೆ ಆದಾಗ ನಮ್ಮ ಡಿಸ್ಕ್ಗಳಲ್ಲಿ ಏನಾಗ್ತದೆ ಅಂತಂದರೆ ಅಲ್ಲಿರ್ತಕ್ಕಂಥ ಸಿನೋವಿಲ್ ಫ್ಲೂಯಿಡ್ ಆಗಿರ್ಬೋದು, ಕಾರ್ಟಿಲೇಜ್ ಲಿಗಮೆಂಟ್ ಆಗಿರ್ಬೋದು, ಅದೆಲ್ಲ ಡ್ರೈ ಆಗ್ತಾ ಬರ್ತದೆ. ಇದರಿಂದನೂ ಕೂಡ ನಮ್ಮಲ್ಲಿ ಡಿಸ್ಕ್ಗಳ ಒಂದು ಡ್ರೈನೆಸ್ಸಿಂದ ಅಲ್ಲಿ ಕಂಪ್ರೆಷನ್ ಆಗ್ತಾ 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 ಸ್ಲಿಪ್ ಆಗ್ಬೋದು, ಡಿಸ್ಕ್ ಬಲ್ಜ್ ಆಗ್ಬೋದು. ಇದರಿಂದನೂ ಕೂಡ ನಮಗೆ ಈ ಒಂದು ಸಯಾಟಿಕಾ ಪೇನ್ ಬರ್ಬೋದು. ಅದರ ಜೊತೆಗೆ ನಮ್ಮಲ್ಲಿ ಈ ಒಂದು ಲಂಬರ್ ಸ್ಪಾಂಡಿಲೈಟಿಸ್ ಆಗ್ಬೋದು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗ್ಬೋದು. ಹೀಗೆ ಬೆನ್ನು ನೋವಿನಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗ್ತವೆ. ಹಾಗೆ ಈ ಒಂದು ವಾತಪಿತ್ತ ವೃದ್ಧಿಯನ್ನು ನಾವು ತಡೆಗಟ್ಟಬೇಕು ಅಂದರೆ ಹೊಟ್ಟೆ ಶುದ್ಧೀಕರಣ ಮಾಡ್ಕೊಳ್ಬೇಕು. ಅದಕ್ಕೆ ಏನು ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದೆರಡು ಗ್ಲಾಸ್ ನೀರು ಕುಡಿಬೇಕು. ಅದರಿಂದ ಏನಾಗ್ತದೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಸರಿಯಾಗಿ ಆಗ್ತದೆ.
ಇಲ್ಲಾಂದ್ರೆ ಏನಾಗ್ತದೆ, ಶರೀರದಲ್ಲಿ ಆ ತ್ಯಾಜ್ಯ ಅಲ್ಲೇ ಉಳಿದು ಅದರಿಂದ ವಾತ ಪಿತ್ತ ವಿಕಾರಗಳು ಉಂಟಾಗಿ ನಮ್ಮಲ್ಲಿ ಈ ರೀತಿ ತೊಂದರೆಗಳು ಸಂಭವಿಸಲಿಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಹೊಟ್ಟೆ ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಉಷಾಪಾನ ಮಾಡೋದಾಗಿರ್ಬೋದು, ವಾರಕ್ಕೊಂದ್ಸಲಿ ಬೇದಿಯನ್ನ ನಾವು ಮಾಡ್ಕೊಳ್ಳೋದಾಗಿರ್ಬೋದು. ಅಂದ್ರೆ ಇಸಾಬ್ಗೋಲು, ತ್ರಿಫಲಾ ಚೂರ್ಣ, ಹರಳೆಣ್ಣೆ ಇವೆಲ್ಲವನ್ನು ತೆಗೆದುಕೊಂಡು ನಾವು ಹೊಟ್ಟೆಯನ್ನು ಶುದ್ಧೀಕರಣ ಮಾಡ್ಕೊಳ್ಬೇಕಾಗ್ತದೆ. ವಾರಕ್ಕೊಂದ್ಸಲಿ ಹೊಟ್ಟೆ ಶುದ್ಧೀಕರಣ ಮಾಡ್ಕೊಳ್ಳೋದು ಬಹಳ ಅತ್ಯಗತ್ಯ. ಇದಾದ್ಮೇಲೆ ಆಸನಗಳನ್ನು ಮಾಡ್ಬೇಕು. ಆಸನಗಳಲ್ಲಿ ಯಾವ ಆಸನಗಳು ಬಹಳ ಮುಖ್ಯವಾಗಿ ಬೆನ್ನು ನೋವಿಗೆ ಅಂದ್ರೆ ಮಾರ್ಜರಿ ಆಸನ. ಮಾರ್ಜರಿ ಆಸನ ಬಹಳ ಮುಖ್ಯವಾಗಿರ್ತಕ್ಕಂಥ ಆಸನ ಈ ಒಂದು ಬೆನ್ನು ನೋವಿನ ನಿವಾರಣೆಗೆ. ಆಮೇಲೆ ಅರ್ಧ ಹಲಾಸನ, ಭುಜಂಗಾಸನ, ಈ ಮೂರು ಆಸನಗಳನ್ನು ಮಾಡಿದ್ರೆ ಸಾಕು, ನಿಮಗೆ ಬೆನ್ನು ನೋವಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಹಾಗಿದ್ರೆ ಈ ಒಂದು ಆಸನವನ್ನು ಮಾಡೋದು ಹೀಗೆ ನೋಡಿ. ಮಾರ್ಜರಿ ಅಂದ್ರೆ ಬೆಕ್ಕು. ನೀವು ಬೆಕ್ಕಿನ ರೀತಿಯಲ್ಲಿ ನಿಮ್ಮ ಶರೀರವನ್ನ ಮೂಮೆಂಟ್ ಮಾಡೋದ್ರಿಂದ ನಿಮ್ಮ ಬೆನ್ನು ಹುರಿಯಲಾಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ಸರ್ಕ್ಯುಲೇಟರಿ ಸಮಸ್ಯೆಗಳು, ಡಿಸ್ಲೊಕೇಶನ್ ಸಮಸ್ಯೆಗಳು ದೂರ ಆಗ್ತವೆ. ಹೇಗೆ? ಉಸಿರು ತೆಗೆದುಕೊಳ್ತಾ ಕತ್ತನ್ನು ಮೇಲೆತ್ತಬೇಕು, ಸೊಂಟ ಕೆಳಗೆ. ಉಸಿರು ಬಿಡ್ತಾ ಕತ್ತನ್ನು ಕೆಳಗೆ ತರಬೇಕು, ಸೊಂಟ ಮೇಲೆತ್ತಬೇಕು. ಹೀಗೆ ಮಾರ್ಜರಿ ಆಸನವನ್ನು ಮಾಡಬೇಕು. ಹೀಗೊಂದು ಇಪ್ಪತ್ತು ಬಾರಿ ಮಾಡಿದ್ರೆ ನಿಮ್ಮ ಬೆನ್ನು ಹುರಿಯಲಾಗಿರ್ತಕ್ಕಂಥ ಎಲ್ಲ ಒತ್ತಡಗಳು ಕೂಡ ದೂರ ಆಗ್ತವೆ. ಕ್ಯಾಟ್ ಸ್ಟ್ರೆಚಿಂಗ್ ಅಂತ ಕರೀತಾರೆ ಮಾರ್ಜರಿ ಆಸನ. ಹೀಗೆ ಈ ಆಸನವನ್ನ ಅಭ್ಯಾಸ ಮಾಡ್ಬೋದು, ಮಾರ್ಜರಿ ಆಸನ. ಇದನ್ನ ಒಂದು ಐವತ್ತು ಸರಿ ಮಾಡ್ಬೋದು. ನಿಮಗೆ ಆಯಾಸ ಆದ್ರೆ ಮಧ್ಯೆ ಮಧ್ಯೆ ನಿಲ್ಲಿಸಿ ನಿಲ್ಲಿಸಿ ಅಭ್ಯಾಸ ಮಾಡ್ಬೋದು. ಇದಾದ್ಮೇಲೆ ಮತ್ತೊಂದು ಆಸನ ಅರ್ಧ ಹಲಾಸನ. ಅರ್ಧ ಹಲಾಸನ ಅಂದ್ರೆ ನೇರವಾಗಿ ಮಲ್ಕೊಂಡು ನಿಧಾನವಾಗಿ ಎರಡು ಕಾಲುಗಳನ್ನು ತೊಂಬತ್ತು ಡಿಗ್ರಿ ಮೇಲೆತ್ತಬೇಕು. ದೀರ್ಘವಾಗಿ ಶ್ವಾಸ ಪ್ರಶ್ವಾಸವನ್ನು ಮಾಡಬೇಕು. ವಾಪಸ್ ಬನ್ನಿ. ಹೀಗೆ ಎಷ್ಟೊತ್ತಾಗತ್ತೋ ಅಷ್ಟೊತ್ತು ಫೋಲ್ಡ್ ಮಾಡ್ಬೇಕು ಕಾಲನ್ನು. ಇದಕ್ಕೆ ಅರ್ಧ ಹಲಾಸನ ಅಂತ ಕರೀತಾರೆ. ಇದನ್ನು ಮಾಡೋದ್ರಿಂದ ನಮ್ಮ ಸ್ಲಿಪ್ ಡಿಸ್ಕಿನ ಸಮಸ್ಯೆ, ಸಯಾಟಿಕಾ ಪೇನ್ ಸಮಸ್ಯೆ ದೂರ ಆಗ್ತದೆ. ಇದಾದ್ಮೇಲೆ ನಿಧಾನವಾಗಿ ಎರಡು ಕಾಲು ಮಡಚ್ಕೊಳ್ಳಿ. ಇನ್ನೂ ಎರಡು ಆಸನಗಳನ್ನು ಹೊಸದಾಗಿ ಹೇಳ್ಕೊಡ್ತೇನೆ ಬೆನ್ನುವಿನ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ. ಸೇತುಬಂಧಾಸನ ಮತ್ತು ಮರ್ಕಟಾಸನ.
ನಾವು ಕುತ್ಕೊಂಡು ಯಾವ ಆಸನ ಮಾಡಿದ್ವಿ? ಭಾಳ ಮುಖ್ಯವಾಗಿ ಮಾರ್ಜರಿ ಆಸನ ಮಾಡಿದ್ವಿ. ಮಲ್ಕೊಂಡ್ಮೇಲೆ ಈಗ ಅರ್ಧ ಹಲಾಸನ ಮುಗಿತಾ ಇದ್ದು ಮುಗ್ ಮಾಡಿದ್ವಿ. ಇದಾದ್ಮೇಲೆ ಈಗ ಮರ್ಕಟಾಸನವನ್ನು ಮಾಡ್ತಾ ಇದ್ದೇವೆ. ಹೀಗೆ ಕಾಲನ್ನು ಮಡಚ್ಕೊಂಡು ನಿಧಾನವಾಗಿ ಎಡಗಡೆ ಕಾಲನ್ನು ಬೆಂಡ್ ಮಾಡಬೇಕು, ಕತ್ತನ್ನು ಬಲಗಡೆ ತಿರುಗಿಸ್ಬೇಕು. ಇದಕ್ಕೆ ಉದರಾಕರ್ಷಣಾಸನ ಅಂತ ಕೂಡ ಕರೀತಾರೆ, ಮರ್ಕಟಾಸನ ಅಂತ ಕೂಡ ಕರೀತಾರೆ. ಹೀಗೆ ಬಲಕ್ಕೊಂದ್ಸರಿ ಎಡಕ್ಕೆ ಒಂದ್ಸರಿ ಅಭ್ಯಾಸವನ್ನು ನೀವು ಮಾಡ್ತಾ ಹೋಗ್ಬೇಕು. ಬಲಗಡೆ ತಿರುಗಿಸಿದಾಗ ಕತ್ತು ಎಡಗಡೆ, ಎಡಗಡೆ ತಿರುಗಿಸಿದಾಗ ಕತ್ತು ಬಲಗಡೆ ತಿರುಗಿಸ್ಬೇಕು. ಹೀಗೆ ಇದಕ್ಕೆ ಮರ್ಕಟಾಸನ ಅಂತ ಕರೀತಾರೆ. ಈ ಅಭ್ಯಾಸವನ್ನ ಮಾಡ್ತಾ ಹೋಗ್ಬೇಕು. ಇದಾದ್ಮೇಲೆ ಸೇತು ಬಂಧಾಸನ. ಕಾಲುಗಳನ್ನು ಮಡಚ್ಕೊಳ್ಳಿ. ಕಾಲುಗಳನ್ನು ಮಡಚ್ಕೊಂಡು ಎರಡು ಕಾಲುಗಳನ್ನ ಈ ರೀತಿ ಹಿಡ್ಕೊಳ್ಳಿ. ಕಾಲುಗಳನ್ನ ಈ ರೀತಿ ಹಿಡ್ಕೊಳ್ಳಿಕ್ಕಾಗದೇ ಕೈಗಳನ್ನ ನೆಲದ ಮೇಲೆ ಇಟ್ಕೊಳ್ಬೋದು. ನಿಧಾನವಾಗಿ ಸೊಂಟವನ್ನ ಮೇಲೆ ಎತ್ತಬೇಕು. ಇದಕ್ಕೆ ಸೇತು ಬಂಧಾಸನ ಅಂತ ಕರೀತಾರೆ. ವಾಪಸ್ ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಹೀಗೆ ಮೇಲೆತ್ತಿದಾಗ ಎಷ್ಟೊತ್ತು ಸಾಧ್ಯವಾಗುತ್ತೋ ಅಷ್ಟೊತ್ತು ನೀವು ಅಲ್ಲೇ ಹೋಲ್ಡ್ ಮಾಡಬೇಕು. ನಿಮ್ಮ ಸೊಂಟವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೊತ್ತುಗಳ ಕಾಲ ನೀವಿಲ್ಲಿ ಹೋಲ್ಡ್ ಮಾಡಬೇಕು. ವಾಪಸ್ ಹೀಗೆ ಮಾರ್ಜರಿ ಆಸನ, ಆಮೇಲೆ ಅರ್ಧ ಹಲಾಸನ, ಮರ್ಕಟಾಸನ ಇವಾಗ ಮಾಡಿರೋದು. ಇದಕ್ಕೆ ಸೇತು ಬಂಧಾಸನ ಅಂತ ಕರೀತಾರೆ. ಈ ಮೂರು ಆಸನಗಳ ನಾಲ್ಕು ಆಸನಗಳನ್ನು ನಿಯಮಿತವಾಗಿ ಅಭ್ಯಾಸ ಮಾಡಬೇಕು. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಮಯಗಳ ಕಾಲ ಆಸನದಲ್ಲಿ ಹೋಲ್ಡ್ ಮಾಡೋದನ್ನು ಕಲಿಬೇಕು. ಅಂದರೆ ಈ ರೀತಿ ಮೂಮೆಂಟ್ ಮಾಡಿದಾಗ ಇಲ್ಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಅಧಿಕ ಒತ್ತಡ ಹಾಕಬಾರ್ದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಮಾಣದಲ್ಲಿ ನೀವು ಹೋಲ್ಡ್ ಮಾಡಬೇಕು. ಹೀಗೆ ಹೋಲ್ಡ್ ಮಾಡೋದ್ರಿಂದ ಹೆಚ್ಚು ಲಾಭ ಸಿಗ್ತದೆ. ಇದಾದ್ಮೇಲೆ ಕೊನೆಯದಾಗಿ ಭುಜಂಗಾಸನ. ಮೊದಲು ಅರ್ಧ ಭುಜಂಗಾಸನವನ್ನು ಮಾಡೋಣ. ಇದಕ್ಕೆ ಅರ್ಧ ಭುಜಂಗಾಸನ ಅಂತ ಕರೀತಾರೆ. ವಾಪಸ್ ಇದಾದ್ಮೇಲೆ ಪೂರ್ಣ ಭುಜಂಗಾಸನ. ಹೀಗೆ ಮಾಡೋದ್ರಿಂದ ನಿಮ್ಮ ಕಟಿ ಪ್ರದೇಶದಲ್ಲಾಗಿರ್ತಕ್ಕಂಥ ಆ ಒತ್ತಡಗಳು ದೂರ ಆಗ್ತವೆ. L four, L five, L one, L two, L three, L four, L five ಹೀಗೆ ಡಿಸ್ಕ್ಗಳಿರ್ತವೆ ಲಂಬರಲ್ಲಿ. ಅವೆಲ್ಲವುಗಳು ಕೂಡ ಮತ್ತೆ ರೀ ಅಲೈನ್ಮೆಂಟ್ ಆಗ್ತವೆ.
ಅದು ಅಲೈನ್ಮೆಂಟ್ ತಪ್ಪಿರುತ್ತೆ. ಅದನ್ನು ರೀಅಲೈನ್ಮೆಂಟ್ ಮಾಡಲಿಕ್ಕಾಗಿ ಈ ಆಸನಗಳನ್ನ ಅಭ್ಯಾಸ ಮಾಡೋದು. ಅರ್ಥ ಆಯ್ತಲ್ಲ? ಹೇಗೆ ವೀಲ್ ಅಲೈನ್ಮೆಂಟ್ ತಪ್ಪಿದಾಗ ಕಾರಲ್ಲಿ ಟೈರ್ ಸವಿತಾ ಬರ್ತದಲ್ಲ, ಹಾಗೆ ಸ್ಪೈನಲ್ ಕಾರ್ಡಲ್ಲೂ ಕೂಡ ಅಲೈನ್ಮೆಂಟ್ ತಪ್ಪಿರುತ್ತೆ. ಆ ಅಲೈನ್ಮೆಂಟನ್ನು ಮಾಡಲಿಕ್ಕಾಗಿಯೇ ಈ ಆಸನಗಳನ್ನ ಮಾಡೋದು. ವಾಪಸ್ ಏನಾಗುತ್ತೆ, ನಮ್ಮ ಸ್ಪೈನಲ್ ಕಾರ್ಡು ರೀಅಲೈನ್ಮೆಂಟ್ ಆಗುತ್ತೆ ಇವೆಲ್ಲವನ್ನು ಮಾಡೋದ್ರಿಂದ. ಹೀಗೆ ಅಭ್ಯಾಸ ಮಾಡಿದ್ಮೇಲೆ ಮಕರಾಸನದಲ್ಲಿ ರಿಲ್ಯಾಕ್ಸ್ ಮಾಡಬೇಕು ಒಂದು ಸ್ವಲ್ಪ ಹೊತ್ತು. ಮಕರಾಸನ, ಇದಾದ್ಮೇಲೆ ಶಿವಾಸನ, ಇವೆಲ್ಲ ಅಭ್ಯಾಸಗಳನ್ನು ಮಾಡಬೇಕು. ಮಕರಾಸನದಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ರಿಲ್ಯಾಕ್ಸ್ ಮಾಡಬೇಕು. ಅದಾದ್ಮೇಲೆ ಶಿವಾಸನ. ಇದಕ್ಕೆ ಭಾಳ ಜನ ಶವಾಸನ ಅಂತ ಕರೀತಾರೆ. ನಮಗೆ ಶವಾಸನ ಅನ್ಲಿಕ್ಕೆ ಒಂದು ರೀತಿಯಲ್ಲಿ ಬೇಡ ಅನ್ನಿಸ್ತಾ ಇದೆ. ಅದಕ್ಕೆ ಈ ಆಸನಕ್ಕೆ ನಾವು ಶಿವಾಸನ ಅಂತ ಕರಿತೇವೆ. ಶಿವ ಅಂದರೆ ಚೈತನ್ಯ. ನಾವು ಹೀಗೆ ಮಲಗಿದಾಗ ನಮ್ಮ ಶರೀರದಲ್ಲಿ ಚೈತನ್ಯವನ್ನು ನಾವು ಗಮನಿಸ್ತಾ ಹೋಗ್ಬೇಕಾಗ್ತದೆ, ಪ್ರಾಣಶಕ್ತಿಯನ್ನು ಗಮನಿಸ್ತಾ ಹೋಗ್ಬೇಕಾಗ್ತದೆ, ಶರೀರವನ್ನು ಗಮನಿಸ್ತಾ ಹೋಗ್ಬೇಕಾಗ್ತದೆ. ಅದಕ್ಕೆ ಎಲ್ಲಿ ಚೈತನ್ಯ ಇರ್ತದೆ ಅಲ್ಲಿ ಶಿವ ಇರ್ತಾನೆ. ಅದಕ್ಕೆ ಗಮನಿಸುವ ಒಂದು ಪರಿಕ್ರಮ ಮತ್ತು ವ್ಯವಸ್ಥೆ ಇರೋದರಿಂದ ಈ ಆಸನದಲ್ಲಿ ನಾವು ಈ ಆಸನವನ್ನು ಶಿವಾಸನ ಅಂತ ಕರಿಬೋದು. ಈ ಆಸನದಲ್ಲಿ ಇಡೀ ಶರೀರವನ್ನು ಗಮನಿಸ್ತಾ ಹೋಗ್ಬೇಕು. ಹೀಗೆ ನಿರಾಳವಾಗಿ ಮಲ್ಕೊಂಡು ಶರೀರದ ಅಂಗಾಂಗಗಳೆಲ್ಲವನ್ನು ಕೂಡ ಸಡಿಲಿಸಿ ಇಡೀ ಶರೀರವನ್ನು ಗಮನಿಸ್ತಾ ಹೋಗ್ಬೋದು. ಸ್ವಲ್ಪ ಸಮಯದ ಕಾಲ ಆದಮೇಲೆ ನಿಧಾನವಾಗಿ ಒಂದು ಕಡೆ ತಿರುಗಿ ಮೇಲೆ ಏಳಬೇಕು. ಹೀಗೆ ಎಲ್ಲ ಆಸನಗಳು ನಿಮ್ಮ ಬೆನ್ನು ನೋವಿನ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ಕೊಡ್ತವೆ. ಇವೆಲ್ಲವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡೋದ್ರಿಂದ ನಿಮ್ಮಲ್ಲೇನಾಗುತ್ತೆ, ಬೆನ್ನು ನೋವಿನ ಸಮಸ್ಯೆ ದೂರ ಆಗ್ತದೆ. ಆತ್ಮೀಯರೇ, ಇವೆಲ್ಲವುಗಳನ್ನು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡೋದ್ರಿಂದ ನಿಮಗೆ ಹೆಚ್ಚು ಲಾಭ ಸಿಗ್ತದೆ. ಯೋಗಾಸನ ಮಾಡಬೇಕಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆ ಬಹಳ ಮುಖ್ಯ. ಸಾಯಂಕಾಲ ಮಾಡಬೇಕಂದ್ರೆ ಮಧ್ಯಾಹ್ನ ಆಹಾರ ಸೇವನೆ ಮಾಡಿದ ನಂತರ ಒಂದು ಅಟ್ಲೀಸ್ಟ್ ನಾಲ್ಕು ಗಂಟೆ ಆದರೂ ಗ್ಯಾಪ್ ಇರಬೇಕು. ಇದನ್ನು ಅಭ್ಯಾಸ ಮಾಡಿ. ಮತ್ತೆ ಈ ಒಂದು ಬೆನ್ನು ನೋವಿನ ಸಮಸ್ಯೆ ಇನ್ನೂ ವೃದ್ಧಿಯಾಗಿದೆ, ಈ ಆಸನ ಮಾಡಿದರೂ ಸರಿ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಬಹಳ ಸೂಕ್ತ. ನಮ್ಮ ಆಶ್ರಮದಲ್ಲಿ ಆಪರೇಷನ್ ಫೇಲ್ ಆಗಿರ್ತಕ್ಕಂಥ ಪೇಷಂಟ್ಗಳು ಕೂಡ, ಜೊತೆಗೆ ಆಪರೇಷನ್ ಡೇಟ್ ಫಿಕ್ಸ್ ಆಗಿರ್ತಕ್ಕಂಥ ಪೇಷಂಟ್ಗಳು ಕೂಡ ಬಂದು ಈ ಪಂಚಕರ್ಮ ಚಿಕಿತ್ಸೆಯಿಂದ ಸರಿಯಾಗಿರೋರಿದ್ದಾರೆ.
ನಿಮಗೆ ಹತ್ತಿರದಲ್ಲಿ ಯಾವುದಾದ್ರೂ ಆಯುರ್ವೇದಿಕ್ ಆಶ್ರಮ ಇದ್ದರೆ ಅಥವಾ ಯೋಗ ಕೇಂದ್ರಗಳು ನಿಮಗೆ ಹತ್ತಿರದಲ್ಲಿದ್ದರೆ ನೀವು ಅಲ್ಲಿಯೇ ಹೋಗಿ ಚಿಕಿತ್ಸೆ ಪಡ್ಕೊಳ್ಬೋದು. ಒಟ್ಟಿನಲ್ಲಿ ಪಂಚಕರ್ಮ ಚಿಕಿತ್ಸೆಯಿಂದ ಎಷ್ಟೇ ಬೆನ್ನು ನೋವಿನ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಬೋದು. ಅದಕ್ಕೆ ವಾತ ವೃದ್ಧಿಯಾಗಿರುತ್ತೆ. ನಮ್ಮ ಆಶ್ರಮದಲ್ಲಿ ಒಂದು ಸ್ವರ್ಣ ವಾತಹರ ಚೂರ್ಣ ಅಂತ ನಾವು ತಯಾರು ಮಾಡಿದ್ದೇವೆ. ಆ ಚೂರ್ಣವನ್ನು ತೆಗೆದುಕೊಂಡ್ರೆ ಎಂತಹ ಪೇನ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಅದನ್ನು ಕೂಡ ನೀವು ತರಿಸ್ಕೋಬೋದು. ಮೊದಲು ಇವೆಲ್ಲವನ್ನು ಮಾಡಿ, ಇದೆಲ್ಲದರಿಂದ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರ ನೀವು ಚಿಕಿತ್ಸೆಯನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಈ ಒಂದು ಚಾನೆಲ್ನಲ್ಲಿ ಆರೋಗ್ಯದ ಕುರಿತಾಗಿ, ಆಧ್ಯಾತ್ಮದ ಕುರಿತಾಗಿ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಬರ್ತಾ ಇದ್ದಾವೆ. ಅದಕ್ಕಾಗಿ ಇಂತಹ ಚಾನೆಲ್ಗಳಿಗೆ ನೀವು ಸಬ್ಸ್ಕ್ರೈಬ್ ಆಗಿ ಈ ಥರದ ವಿಚಾರಗಳನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತು ಒಂದು ಲೈಕ್ ಮಾಡಿದ್ರೆ ನಾವು ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡಲಿಕ್ಕೆ ನಮಗೂ ಪ್ರೋತ್ಸಾಹ ಸಿಗ್ತದೆ. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.